ಅಹಂ ಪೂರ್ಣೋಸ್ಮಿ ಸರ್ವದಾ ಭಯಾತ್ ಪ್ರೇಮಣಿ ವರ್ತಯೇ ಸರ್ವಂ ಮಯ್ಯೇವ ಸನ್ನಿಹಿತಂ ಯಥಾಸ್ಮಿ ತದಹಂ ಸ್ಮೃತಃ ಆಗತೋಸ್ಮ್ಯಹಂ ಕೃತಜ್ಞಃ ದಿನಸ್ಯ ನೂತನಸ್ಯ ಚ ಫಲಾಸಕ್ತಿಂ ವಿಮುಂಚಾಮಿ ವಿಶ್ವಾಸಂ ಜೀವನಂ ಪ್ರತಿ ಅದ್ವಿತೀಯೋಹಮತ್ರೈವ ದಾತುಂ ಲೋಕಾಯ ಮೇರಪಣಂ. ಏತೇ ಸಪ್ತ ವಚಾಂಸಿ ಹಿ ಜೀವನಂ ಪರಿವರ್ತಯೇ. ಇದರ ಅರ್ಥ ಏನೆಂದರೆ, ನಾನು ಸದಾ ಪೂರ್ಣನು, ಭಯವನ್ನು ಬಿಟ್ಟು ಪ್ರೀತಿಯಲ್ಲಿ ನಡೆಯುತ್ತೇನೆ. ಈ ವಿಶ್ವದಲ್ಲಿರುವೆಲ್ಲವೂ ನನ್ನೊಳಗೆ ಇದೆ. ನಾನು ಯಾವನಾಗಿದ್ದೇನೋ ಅದೇ ನನ್ನ ನಿಜವಾದ ಸ್ವರೂಪ. ಪ್ರತಿದಿನವನ್ನು ಕೃತಜ್ಞತೆಯಿಂದ ಸ್ವೀಕರಿಸುತ್ತೇನೆ. ಫಲದ ಮೇಲೆ ಅಂಟಿಕೊಳ್ಳದೆ ಜೀವನದ ಮೇಲೆ ವಿಶ್ವಾಸ ಇಟ್ಟು ಸಾಗುತ್ತೇನೆ. ಈ ಲೋಕದಲ್ಲಿ ನಾನು ಅದ್ವಿತೀಯನು, ನನ್ನ ಅನನ್ಯ ಕೊಡುಗೆಯನ್ನು ವಿಶ್ವಕ್ಕೆ ಅರ್ಪಿಸಲು ಬಂದಿದ್ದೇನೆ. ಈ ಏಳು ವಚನಗಳು ನನ್ನ ಜೀವನವನ್ನು ಸಂಪೂರ್ಣವಾಗಿ ಪರಿವರ್ತಿಸುತ್ತವೆ. ಓಂ ಸೃಷ್ಟಿಯ ಶಬ್ದ, ಓಂ ಬ್ರಹ್ಮಾಂಡದ ನಾದ, ಓಂ ಎಲ್ಲಾ ಅಸ್ತಿತ್ವವನ್ನು ಹೊತ್ತುಕೊಂಡಿರುವ ಶಕ್ತಿ. ನಾನೇ ಆ ಸೃಷ್ಟಿ, ಶಾಶ್ವತ, ಅನಂತ ಮತ್ತು ದೈವಿಕ. ಬೆಳಿಗ್ಗೆ ಮನ ಶಾಂತವಾಗಿರುವಾಗ, ದಿನವೆಲ್ಲ ಖಾಲಿ ಕ್ಯಾನ್ವಾಸ್ನಂತೆ ನಿಮ್ಮ ಮುಂದೆ ಬಿದ್ದಿರುವಾಗ, ಅವು ನಿಮ್ಮ ಜೀವನದ ಅತ್ಯಂತ ಅಮೂಲ್ಯ ಕ್ಷಣಗಳು. ನೀವು ಏನು ಯೋಚಿಸುತ್ತೀರೋ ಅದೇ ನಿಮ್ಮ ಜೀವನವಾಗುತ್ತದೆ. ಪ್ರತಿ ಯಶಸ್ಸು, ಪ್ರತಿ ವಿಫಲತೆ, ಪ್ರತಿ ಅವಕಾಶ ಎಲ್ಲವೂ ಮೊದಲಿಗೆ ಒಂದು ಚಿಂತನೆಯಿಂದಲೇ ಆರಂಭವಾಗುತ್ತದೆ. ಬಹುತೇಕರು ಬೆಳಿಗ್ಗೆ ಎದ್ದು ತಕ್ಷಣ ಚಿಂತೆ, ಭಯ, ಸಮಸ್ಯೆಗಳ ಕುರಿತು ಯೋಚಿಸುತ್ತಾರೆ. ಅವರು ತಮ್ಮನ್ನು ತಾವು ನಂಬಿಸಿಕೊಂಡಿರುವುದು ಜೀವನ ಕಷ್ಟ, ನನಗೆ ಸಾಧ್ಯವಿಲ್ಲ, ನನಗೆ ಸಾಕಷ್ಟಿಲ್ಲ. ಆದ್ದರಿಂದ ಅವರ ದಿನವೇ ಭಾರವಾಗುತ್ತದೆ. ಆದರೆ ನೀವು ಬೇರೆಯಾಗಬಹುದು. ನೀವು ಹೊಸ ಚಿಂತನೆಗಳನ್ನು ಆರಿಸಬಹುದು, ಹೊಸ ಮಾತುಗಳನ್ನು ನಿಮ್ಮೊಳಗೆ ಹೇಳಿಕೊಳ್ಳಬಹುದು, ಹೊಸ ವಾಸ್ತವಿಕತೆಯನ್ನು ರಚಿಸಬಹುದು. ನಾಳೆ ಬೆಳಿಗ್ಗೆ ಎದ್ದ ಕೂಡಲೇ ಮೊಬೈಲ್ ನೋಡದೆ, ಕೆಲಸದ ಪಟ್ಟಿ ನೆನೆಸದೆ, ಒಂದು ಕ್ಷಣ ನಿಂತು ಈ ಏಳು ವಾಕ್ಯಗಳನ್ನು ನಿಮ್ಮೊಳಗೆ ಘೋಷಿಸಿ. ಮೊದಲ ವಾಕ್ಯ, ನಾನು ಈಗಿರುವ ಹಾಗೆ ಸಾಕು. ನಿಮ್ಮ ಮೌಲ್ಯವನ್ನು ಇನ್ನೊಬ್ಬರ ಒಪ್ಪಿಗೆಯ ಮೇಲೆ ನಿಲ್ಲಿಸಬೇಕಿಲ್ಲ. ನೀವು ಹುಟ್ಟಿನಿಂದಲೇ ಪೂರ್ಣರಾಗಿದ್ದೀರಿ. ಎರಡನೇ ವಾಕ್ಯ, ಇಂದು ಪ್ರತಿಯೊಂದು ಸಂದರ್ಭದಲ್ಲೂ ನಾನು ಭಯಕ್ಕಿಂತ ಪ್ರೀತಿಯನ್ನು ಆರಿಸುತ್ತೇನೆ. ಪ್ರೀತಿ ನಿಮ್ಮನ್ನು ವಿಸ್ತರಿಸುತ್ತದೆ, ಭಯ ನಿಮ್ಮನ್ನು ಕುಗ್ಗಿಸುತ್ತದೆ. ಮೂರನೇ ವಾಕ್ಯ, ನನಗೆ ಬೇಕಾದ ಎಲ್ಲ ಶಕ್ತಿ ನನ್ನೊಳಗೆ ಇದೆ. ಬುದ್ಧಿ, ಸೃಜನಶೀಲತೆ, ಪ್ರೀತಿ ಇವೆಲ್ಲವೂ ನಿಮ್ಮೊಳಗೆ ಇವೆ. ನಾಲ್ಕನೇ ವಾಕ್ಯ, ನಾನು ಬಯಸುವುದನ್ನು ಅಲ್ಲ, ನಾನು ಯಾವನಾಗಿದ್ದೇನೆ ಅದನ್ನೇ ಆಕರ್ಷಿಸುತ್ತೇನೆ. ಪ್ರೀತಿ ಬೇಕಾದರೆ ಪ್ರೀತಿಯವರಾಗಿರಿ, ಶಾಂತಿ ಬೇಕಾದರೆ ಶಾಂತವಾಗಿರಿ. ಐದನೇ ವಾಕ್ಯ, ಈ ಹೊಸ ದಿನಕ್ಕೂ ಅದರ ಅನಂತ ಅವಕಾಶಗಳಿಗೂ ನಾನು ಕೃತಜ್ಞನು. ಈ ದಿನ ಒಂದು ಉಡುಗೊರೆ, ಮತ್ತೆ ಎಂದಿಗೂ ಬರುವುದಿಲ್ಲ. ಆರವನೇ ವಾಕ್ಯ, ನಾನು ಫಲಿತಾಂಶಗಳನ್ನು ನಿಯಂತ್ರಿಸಬೇಕೆಂಬ ಅಗತ್ಯವನ್ನು ಬಿಡುತ್ತೇನೆ ಮತ್ತು ಜೀವನದ ಪ್ರಕ್ರಿಯೆಯ ಮೇಲೆ ನಂಬಿಕೆ ಇಡುತ್ತೇನೆ.
ನಿಮ್ಮ ಕ್ರಿಯೆಗಳು ನಿಮ್ಮ ನಿಯಂತ್ರಣದಲ್ಲಿ ಇವೆ, ಫಲಿತಾಂಶಗಳು ಅಲ್ಲ. ಏಳನೇ ವಾಕ್ಯ, ನಾನು ನನ್ನ ದೇಣಿಗೆಗಳನ್ನು ಜಗತ್ತಿಗೆ ನೀಡಲು ಬಂದಿದ್ದೇನೆ. ನೀವು ಅಪರೂಪದವರು. ನಿಮ್ಮಂತಹವರು ಹಿಂದೆ ಇರಲಿಲ್ಲ, ಮುಂದೆಯೂ ಇರುವುದಿಲ್ಲ. ಜಗತ್ತು ನಿಮ್ಮ ಕೊಡುಗೆಯನ್ನು ಕಾಯುತ್ತಿದೆ. ನೀವು ಹೀಗೆ ದಿನವನ್ನು ಪ್ರಾರಂಭಿಸಿದರೆ ನಿಮ್ಮ ಚಿಂತನೆ ಬದಲಾಗುತ್ತದೆ. ನಿಮ್ಮ ಚಿಂತನೆ ಬದಲಾಗಿದರೆ ನಿಮ್ಮ ಜೀವನ ಬದಲಾಗುತ್ತದೆ. ನೀವು ಅಪರೂಪದವರು. ನಿಮ್ಮಂತಹವರು ಹಿಂದೆ ಇರಲಿಲ್ಲ, ಮುಂದೆಯೂ ಇರಲಾರರು. ಆದ್ದರಿಂದ ನಿಮ್ಮೊಳಗಿನ ಬೆಳಕನ್ನು ಜಗತ್ತಿಗೆ ಹಂಚಿ. ಈ ಮಾತುಗಳು ನಿಮಗೆ ಪ್ರೇರಣೆ ನೀಡಿದರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮನ್ನು ಇನ್ನಷ್ಟು ಪ್ರೇರಕ ವಿಡಿಯೋಗಳನ್ನು ತಲುಪಿಸಲು ಶಕ್ತಿಯನ್ನು ನೀಡುತ್ತದೆ. ಪ್ರೀತಿಯಿಂದ ನೋಡಿ, ಹಂಚಿ, ಬೆಂಬಲಿಸಿ. ಧನ್ಯವಾದಗಳು.